ಮಂಗಳಮೂರ್ತಿ ಮಾನಿನಿ ಮಹೋಜ್ವಲೆ ಮಾನ್ಯೆ ಮಹಾಮಹೇಶನ ಅರ್ಧಾಂಗಿ ಮಹಾವಿರಾಜಿತೆ ಮಹಾಶಿವಭಕ್ತೆ ಮಹಾಪತಿವ್ರತೋ ತುಂಗೆ ಮಹಾತ್ರಿಲೋಚನೆ ಮಹಾನಿಧಿ ತನ್ನ ವಿವಾಹ ವರ್ಣನಾ ಸಂಗತಿಯೆಂದು ಮತ್ಕೃತಿಗೆ ಪಾರ್ವತಿ ಮಾಳ್ಕೆ ಮಹೋತ್ಸವಂಗಳು. ಎನ್ನೀ ಕಾವ್ಯಕ್ಕೆ ನಿರ್ವಿಘ್ನದಿಂ ಅತುಳ ನವೀನಾರ್ಥವಾಕ್ಯ ಪ್ರಸನ್ನೋತ್ಪನ್ನ ಅಲಂಕಾರಮಂ ಕೊಡುಗೆ ವಿಪುಲ ಕಪೋಳ ಸ್ಥಳಾಂತಸ್ಥಳಿ ಸಂಭಿನ್ನೋದ್ಯದ್ದಾನ ಧಾರಾ ಪ್ರಬಳ ಪರಿಮಳಾಸಕ್ತ ಭೃಂಗಾವಳಿ ಸಂಪನ್ನ ಪ್ರೋದ್ಭೂತ ಝಂಕಾರಿತರವ ಮುದಿತಾನಂದವೇಶಂ ಗಣೇಶಂ ಗಣೇಶಂ ಗಣೇಶಂ. ಚತುರ ಚತುರ್ಮುಖನು ಎಲ್ಲ ಶ್ರುತಿಗಳನ್ನು ಒಲವಿಂದ ಕಲ್ತ ಶಿವನ ವಿವಾಹೋನ್ನತಿಯ ಆ ಕೃತಿಯೆಂದೆನೆ ಭಾರತಿಯೆನಗೆ ಅನುಕೂಲೆಯಾಗದಿರಲು ಅಣ್ಣುವಳೇ ಎಂದಿಂತು ಬೇಡಿಕೊಳ್ಳುವಲ್ಲಿ. ಕಾರುಣ್ಯಾಕರನ್ ಅಭವಂ ಘೋರತಪೋಮಯ ತಪಃ ಪ್ರಮೋದಾವೃತ ವಿಸ್ತಾರ ಫಲಪ್ರದಂ ಯಮಗೀ ಘೋರಂ ತತಿ ಅತಿಭಕ್ತಿಯಂ ವಿರೂಪಾಕ್ಷಂ ಶಿವಂ.
ಹರಿ ಓಂ. ಎಲ್ಲ ಹಿರಿಯರಿಗೂ ನಮಸ್ಕರಿಸುತ್ತಾ, ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಹೇಳುತ್ತಾ, ನಮ್ಮ ಮಾತಾಪಿತೃಗಳನ್ನು ನೆನಪಿಸಿಕೊಳ್ಳುತ್ತಾ, ಗುರುಗಳ ಚರಣಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಗಮಕ ಗುರುಗಳಾದಂತಹ ಶ್ರೀಮತಿ ಗೀತಾ ಪ್ರಭಾಕರ್ ಅವರಿಗೂ ಕೂಡ ಇಲ್ಲಿಂದಲೇ ವಂದಿಸುತ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ತುಂಬ ಸಂತೋಷ ಆಗತ್ತೆ. ಯಾವುದೇ ಒಂದು ಸ್ಥಳದಲ್ಲಿ ಮೂರನೇ ಸರ್ತಿ ನಾವು ಕಾರ್ಯಕ್ರಮ ಕೊಡ್ತಾ ಇದ್ದೀವಿ ಅಂದರೆ ಅದಕ್ಕೆಲ್ಲ ನೀವೇನೇ ಕಾರಣ. ಎಲ್ಲಿ ಪ್ರೋತ್ಸಾಹ ಇರುತ್ತೆ ಅಲ್ಲಿ ಆ ಒಂದು ಕಲೆ ಅನ್ನೋದು ತಂತಾನೆ ಬೆಳೆಯುತ್ತೆ ಅಂತ. ಲಕ್ಷ್ಮಿ ಅಕ್ಕ ಹೇಳಿದಾಗೆ ನಾವು ಮೊದಲ ಕಾರ್ಯಕ್ರಮದಲ್ಲಿ ವಿಶ್ವನಾಥನ ದರ್ಶನ, ವಿಶ್ವೇಶ್ವರ ಸಾಕ್ಷಾತ್ಕಾರ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯವನ್ನು ಮಾಡಿದ್ವಿ. ನಂತರ ಕುಮಾರವ್ಯಾಸ ಭಾರತದ ವಿಶ್ವರೂಪ ದರ್ಶನವನ್ನು ಮಾಡಿದ್ವಿ. ಕಾರ್ತೀಕ ಮಾಸದ ವಿಶೇಷತೆ ಅಂತ ಹೇಳಿ ಇವತ್ತು ಸ್ವಲ್ಪ ಕಠಿಣವಾದಂತಹ ಒಂದು ಕಾವ್ಯನೇ ಮಹಾಪ್ರಬಂಧ ಅಂತ ಹೇಳ್ತಾರೆ. ಹರಿಹರ ಕವಿ ರಚಿಸಿರುವಂತಹ ಗಿರಿಜಾ ಕಲ್ಯಾಣ, ಇದು ಚಂಪು ಕಾವ್ಯ ಅಂತ. ಚಂಪು ಕಾವ್ಯ ಅಂತಂದರೆ ಗದ್ಯ ಮತ್ತು ಪದ್ಯಗಳ ಮಿಶ್ರಣ. ಹಾಡೋದಕ್ಕೂ ಕಷ್ಟ, ಕಷ್ಟ ಅಂದರೆ ಇಷ್ಟ ಆಗತ್ತೆ, ಹಾಗಾಗಿ ಅದನ್ನು ಅಭ್ಯಾಸ ಮಾಡ್ಕೊಂಡು ಹೇಳುವಂಥದ್ದು. ಕವಿಯ ಬಗ್ಗೆ ಒಂದೆರಡು ಮಾತನ್ನು ಹೇಳಲೇಬೇಕು. ಯಾಕೆ ಅಂದರೆ ಇಂತಹ ಮಹಾಪ್ರಬಂಧ ಕಾವ್ಯವನ್ನು ರಚಿಸಿ ನಮಗೆ ಅವನಿದ್ದಿದ್ದು 14-15ನೇ ಶತಮಾನ ಇರಬಹುದೇನೋ, ಅಷ್ಟು ವರ್ಷಗಳಾದರೂ ಕೂಡ ಇವತ್ತು ಆ ಕವಿಯ ಒಂದು ಕಾವ್ಯವನ್ನು ನಾವು ಎಲ್ಲ ಕಡೆನೂ ಪ್ರಚಾರ ಮಾಡುವಾಗ ನಾವು ಆನಂದವನ್ನು ಅನುಭವಿಸ್ತಾ ಇದ್ದೀವಿ ಅಂತಂದರೆ ಆ ಕವಿಗೆ ನಾವು ಕೊಡಬೇಕಾದಂತಹ ಗೌರವ ಅದು ನ್ಯಾಯಸಮ್ಮತವಾದದ್ದು. ಹರಿಹರ ಕವಿ ಬಗ್ಗೆ ಒಂದೆರಡೇ ಮಾತನ್ನು ಹೇಳ್ತಾ, ಕನ್ನಡ ಸಾಹಿತ್ಯದ ಆಕಾಶದಲ್ಲಿ ಬೆಳಗುವ ಕವಿತಾರೆ ಅಂತ ಹೇಳ್ತಾರೆ. ಕೆಲವೇ ನಕ್ಷತ್ರಗಳಲ್ಲಿ ಈ ಒಂದು ಕವಿಯ ನಕ್ಷತ್ರಗಳು ಅಂತ ಹೇಳಬೇಕಾದ್ರೆ ಹರಿಹರ ಕವಿ ಅಂತ ಹೇಳ್ತಾರೆ. ಈತನ ಜನ್ಮಸ್ಥಳ ಹಂಪೆ. ಹಾಗಾಗಿ ಅವನ ಮಹಾಕಾವ್ಯದಲ್ಲಿ ವಿರೂಪಾಕ್ಷನನ್ನೇ ಅವನು ಆ ಒಂದು ಕಾವ್ಯಾಂಕಿತವಾಗಿ ಇಟ್ಕೊಂಡಿರುವಂಥದ್ದು. ಕುಟುಂಬದ ಬಗ್ಗೆ ಹೇಳಬೇಕು ಅಂದರೆ ತಂದೆ ಮಹಾದೇವ, ತಾಯಿಯ ಹೆಸರು ಶರ್ವಾಳಿ.
ಇವರ ಸೋದರಳಿಯ ಅಂದರೆ ಈತನ ತಂಗಿಯ ಮಗ, ತಂಗಿ ರುದ್ರಾಣಿ ಅಂತ ಇರ್ತಾಳೆ, ಆಕೆಯ ಮಗನೇ ರಾಘವಾಂಕ. ನಾವು ವಿಶ್ವೇಶ್ವರ ಸಾಕ್ಷಾತ್ಕಾರ ಅನ್ನೋದು ಏನು ಕಾವ್ಯ ಇಲ್ಲಿ ಮಾಡಿದ್ವಿ, ಅದು ರಾಘವಾಂಕನ ಕಾವ್ಯ ಆಗಿತ್ತು. ಸೋದರಳಿಯ ಮತ್ತು ಮಾವನ ಇಬ್ಬರ ಒಂದು ಕಾವ್ಯಗಳನ್ನು ಇಲ್ಲಿ ನಾವು ವಾಚನ ವ್ಯಾಖ್ಯಾನ ಮಾಡ್ತಾ ಇದ್ದೀವಿ. ಹರಿಹರ ಹೆಚ್ಚಾಗಿ ರಗಳೆಗಳನ್ನು ರಚಿಸಿದಂಥವನು. ಪುಷ್ಪರಗಳೆ, ಮಂದಾನಿಲ ರಗಳೆ, ಆಮೇಲೆ ಅನೇಕ ಸುಮಾರು 100ಕ್ಕೂ ಹೆಚ್ಚು ರಗಳೆಗಳನ್ನು ರಚಿಸಿ ರಗಟ ಕವಿ ಅಂದರೆ ಯಾವಾಗಲೂ ಜಗಳ ತಂದಿಡುವಂಥದ್ದು, ಬರೀ ರಗಳೆ. ರಗಳೆ ಅಂದರೆ ಒಂದು ರೀತಿ ವಾದ ಸಂವಾದ ಎಲ್ಲ ಇರುವಂಥದ್ದು. ಇಂಥದ್ದನ್ನೇ ರಚಿಸಿದ ಮೇಲೆ ಅವನಿಗೂ ಅನಿಸುತ್ತೆ, ಬರೀ ಇದನ್ನೇ ಬರೆದ್ರೆ ನನ್ನ ಒಂದು ಸಾಹಿತ್ಯದಕ್ಕೆ ನಾನು ಕೊಡುವಂತಹ ನ್ಯಾಯ ಅದಲ್ಲ ಅಂತ ಹೇಳಿಬಿಟ್ಟು ಗಿರಿಜಾ ಕಲ್ಯಾಣವನ್ನು ಅವನು ರಚಿಸ್ತಾನೆ. ಅವನೇನು ಸಾಮಾನ್ಯವಾದ ಕೃಷಿ ಮಾಡಿರೋದಿಲ್ಲ. ಗಿರಿಜಾ ಕಲ್ಯಾಣವನ್ನು ಅವನು ರಚಿಸಬೇಕಾದ್ರೆ ಅವನಿಗೆ ಇದ್ದಂತಹ ಮೂಲ ಉದ್ದೇಶ ಏನು ಅಂದರೆ, ತಾರಕಾಸುರನ ಸಂಹಾರದ ಕಥೆಯ ಗಿರಿಜಾ ಕಲ್ಯಾಣವನ್ನು ಮಾತ್ರ ಅವನು ರಚಿಸುವಂಥದ್ದು. ಇದಕ್ಕೆ ಪೂರಕವಾಗಿ ಕಾಳಿದಾಸ ಕೂಡ ಕುಮಾರ ಸಂಭವ ಅನ್ನುವಂತಹ ಕಾವ್ಯವನ್ನು ರಚಿಸ್ತಾನೆ. ಮುಂದುವರಿಲೇ ಇಲ್ಲ ಹರಿಹರ. ಆಯಿತು, ನನಗೆ ಗಿರಿಜಾ ಕಲ್ಯಾಣ ರಚಿಸಿದ್ರೆ ಸಾಕು, ಆದರೆ ನನಗೆ ತೃಪ್ತಿ, ಆ ಮುಂದಿನ ಕಾವ್ಯ ಭಾಗ ಬೇರೆ ಯಾರು ಬೇಕಾದರೂ ಬರೀತಾರೆ ಅನ್ನುವಂತಹ ಒಂದು ನಂಬಿಕೆ ಅವನಲ್ಲಿತ್ತು. ಹಾಗಾಗಿ ಗಿರಿಜಾ ಕಲ್ಯಾಣವನ್ನು ರಚಿಸಿದ. ಕಾವ್ಯದ ಶ್ರೇಷ್ಠತೆ ಏನು ಅಂತಂದರೆ, ಪದ್ಯಗಳು ಇರುತ್ತೆ, ಗದ್ಯಗಳು ಇರುತ್ತೆ, ಆ ಗದ್ಯರು ವಚನಗಳು ಇರುತ್ತೆ, ವೃತ್ತಗಳು ಇದೆ. ಏನೇನು ನಾವು ಮಕ್ತೆ ಭವಿಕ್ರೀಡಿತ ವೃತ್ತ ಅಂತ ಹೇಳ್ತೀವಿ, ಚಂಪಕಮಾಲ ವೃತ್ತ, ಇದೆಲ್ಲ ನಮಗೆ ವ್ಯಾಕರಣದಲ್ಲಿ ಬರುವಂಥದ್ದು. ಅಂತಹ ಒಂದು ಕಠಿಣವಾದ ಛಂದಸ್ಸನ್ನು ಸೇರಿಸ್ಕೊಂಡು ಕಾವ್ಯವನ್ನು ಬರೆದಂತಹ ಮಹಾಕವಿ. ಹಾಗಾಗಿ ಈ ಒಂದು ಗಿರಿಜಾ ಕಲ್ಯಾಣವನ್ನು ಮಹಾಪ್ರಬಂಧ ಅಂತ ಹೇಳೋದು. ಇನ್ನು ಇಲ್ಲಿ ಜಗನ್ಮಾತೆಯಾದ ಪಾರ್ವತಿಯನ್ನು ಅವನು ಗೌರವಯುತವಾಗಿ ನುಡಿಸ್ತಾ ಹೋಗ್ತಾನೆ. ಕಥೆಯ ಭಾಗಕ್ಕೆ ಬಂದಾಗ ಈಗಾಗಲೇ ನಾವು ನವಮಾಶ್ವಾಸದವರೆಗೂ ಬಂದ್ಬಿಟ್ಟಿದ್ದೀವಿ. ಮೊದಲನೇ ಪದ್ಯ ನವಮಾಶ್ವಾಸದ್ದು. ಹಾಗಾದರೆ ಈ 9 ಆಶ್ವಾಸದಲ್ಲಿ ಏನಿತ್ತು ನಮಗೆಲ್ಲ ಗೊತ್ತಿರೋ ಹಾಗೆ ಈ ಕಥೆಯ ಹಿನ್ನೆಲೆಯನ್ನು ನೋಡಿದಾಗ ಔಷಧಿಪುರದ ಮಹಾರಾಜ ಹಿಮವಂತ ಆಗಿರ್ತಾನೆ. ಅವನ ಹೆಂಡತಿ ಮೇನಾವತಿ. ಇವರಿಗೆ ಮಕ್ಕಳಿರೋದಿಲ್ಲ.
ಮಕ್ಕಳಿಲ್ಲದೆ ಇದ್ದಾಗ ದಾಕ್ಷಾಯಿಣಿಯನ್ನು ಕುರಿತು ತಪಸ್ಸನ್ನು ಮಾಡ್ತಾರೆ. ಆ ದಾಕ್ಷಾಯಿಣಿಯ ವರಪ್ರಸಾದದಿಂದ ಜನಿಸಿದವಳೇ ನಮ್ಮ ಅಗಜೆ ಗಿರಿಜೆ. ಅವಳ ಬಾಲ್ಯವೆಲ್ಲವೂ ಕೂಡ ಬೇರೆ ಮಕ್ಕಳ ರೀತಿಯಲ್ಲಿ ಇರೋದಿಲ್ಲ. ಯಾಕೆ ಅಂದರೆ ಅವಳು ಹುಟ್ಟುವಾಗಲೇ ಶಿವನ ದರ್ಶನ, ಶಿವಲಿಂಗ ದರ್ಶನ ಮಾಡಿ ಜನಿಸಿರ್ತಾಳೆ. ವಿಶೇಷವಾದಂತಹ ಕನ್ಯೆ, ಅನುರೂಪಳಾದ ಕನ್ಯೆ. ಅವಳ ಒಂದು ರೂಪ ಲಾವಣ್ಯನ ವರ್ಣಿಸೋದಕ್ಕೇನೆ ಒಂದು ಎರಡು ಆಶ್ವಾಸಗಳಲ್ಲಿ ಕವಿ ವರ್ಣಿಸ್ತಾ ಹೋಗ್ತಾನೆ. ಕವಿ ವರ್ಣಿಸೋದಿಲ್ಲ, ನೇರವಾಗಿ ತಂದೆಯ ಮೂಲಕ ಮಗಳ ಒಂದು ರೂಪ ಲಾವಣ್ಯವನ್ನು ಗೌರವಯುತವಾಗಿ ವರ್ಣಿಸ್ತಾನೆ. ಇದು ಹರಿಹರ ಕವಿಯ ಒಂದು ವಿಶೇಷತೆ. ಆ ಒಂದು ತರುಣಿ ತನ್ನ ಜೀವನದ ಗುರಿ ಪರಮೇಶ್ವರನನ್ನೇ ಪಡಿಬೇಕು ಅನ್ನೋದು. ವಯಸ್ಸಿಗೆ ಬಂದ ನಂತರ ನಾರದ ಮುನಿಗಳು ಮೊದಲೇ ಬಂದು ಹೇಳ್ತಾರೆ ಇವಳಿಗೆ, ನೋಡಮ್ಮ, ಇವಳು ಸಾಮಾನ್ಯವಾದ ಕನ್ಯೆ ಅಲ್ಲ, ದಾಕ್ಷಾಯಿಣಿಯ ಪ್ರತಿರೂಪವೇ ಇವಳು. ಹಾಗಾಗಿ ಇವಳಿಗೆ ನೀನು ಬೇರೆ ಹುಡುಗನ್ನೆಲ್ಲ ಹುಡುಕೋ ಅವಶ್ಯಕತೆ ಇಲ್ಲ. ಅವಳನ್ನು ಏನೇ ಇದ್ರೂ ಪರಮೇಶ್ವರನಿಗೆ ನೀನು ಲಗ್ನ ಮಾಡಿಕೊಡ್ಬೇಕು ಅಂತ ಆ ನಾರದರ ಒಂದು ಆದೇಶ. ಗಿರಿಜೆಯ ಒಂದು ಹಿಂದಿನ ಜನ್ಮದ ಕಥೆ ನಮಗೆಲ್ಲ ಗೊತ್ತೇ ಇದೆ. ದಕ್ಷಿಣ ಯಜ್ಞದಲ್ಲಿ ಅಗ್ನಿಯಲ್ಲಿ ಓಂಕಾರದ ಯೋಗಾಗ್ನಿಯಲ್ಲಿ ಆಹುತಿಯಾದಂತಹ ಗಿರಿಜೆ ದಾಕ್ಷಾಯಣಿ ಈ ಜನ್ಮದಲ್ಲಿ ಹಿಮವಂತನ ಪುತ್ರಿಯಾಗಿ ಜನಿಸಿದ್ದಾಳೆ. ಬಾಲ್ಯವೆಲ್ಲವೂ ಚೆನ್ನಾಗಿ ನಡೆದಿದೆ, ಯೌವನವೂ ಕೂಡ ಯೌವನಕ್ಕೆ ಕಾಲಿಟ್ಟಿದ್ದಾಳೆ. ಅವಳ ಗುರಿ ಪರಮೇಶ್ವರನನ್ನು ಪಡೆಯುವಂಥದ್ದು. ಆ ಪರಮೇಶ್ವರನನ್ನು ಪಡೆಯೋದಕ್ಕೆ ಅವಳು ಯಾವ ಮಾರ್ಗವನ್ನು ಹಿಡಿತಾಳೆ ಅಂದರೆ ತಪಸ್ಸಿನ ಮಾರ್ಗವನ್ನು ಹಿಡಿತಾಳೆ. ಆ ತಪಸ್ಸಿಗೆ ಹೊರಡುವಂತಹ ಕಾವ್ಯ ಭಾಗದಿಂದ ಇವತ್ತು ನಾವು ಕಥೆಯನ್ನು ಪ್ರಾರಂಭ ಮಾಡ್ತಿದ್ದೀವಿ. ಹೇಗಿತ್ತು ಅವಳ ತಪಸ್ಸಿನ ಒಂದು ವರ್ಣನೆ ಅನ್ನೋದನ್ನು ನೋಡೋಣ.
ಬಂದು ತಪೋನಿವೇಶನಮನೀಕ್ಷಿಸಿ ಬರ್ಪನಿಧಾನ ಕಾಲದೊಳ್ ಸಂದ ನಗಾಗ್ರದಲ್ಲಿ ನಿಲಮೇಲ್ಕುಂ ಎನುತ್ತಮೆನಿಂದು ಮೇನಕಾನಂದನೆ ತದ್ವಿಲಾಸಿನಿಯರ ಆನನಮಂ ನಡೆ ನೋಡೆ ಕಾಣುದು ಸೌಂದರ್ಯ ಜಟಾರಚನೆಯಂ ತರದಿಂ ಭರದಿಂದ ಒಡರ್ಚಿದ. ವಿರಚಿಸಿದ ಜಡೆಗಳನ್ನು ವಿರಚಿಸಿದ ಜಡೆಗಳನ್ ಆದರದಿಂ ದರಹಸಿತ ಬಿಸುರುಹಾನನಿಯ ಆದರದಿಂ ವಿರಚಿಸಿದ ಜಡೆಗಳನ್ ಶಂಕರನ ರಸಿಗೆ ಗಿರಿಜಾತೆಗೆ ವರಭಸಿತಮಂ ಅನಂಗತತಿಯೊಳು ಉದ್ಧೂಳಿಸಿದ.
ತಪಸ್ಸಿಗೆ ಯೋಗ್ಯವಾದಂತಹ ಒಂದು ಸ್ಥಳವನ್ನು ಹುಡುಕಿದ್ದಾಗಿದೆ. ಆ ಸ್ಥಳವನ್ನು ಆಕೆನೇ ಆಯ್ಕೆ ಮಾಡಿದ್ದಾಳೆ. ಮುಂದಿನ ಬೇಸಿಗೆನಲ್ಲಿ ಬೆಟ್ಟದ ತುದಿಯಲ್ಲಿ ನಿಂತು ಉಗ್ರ ತಪಸ್ಸನ್ನು ಆರಂಭಿಸಬೇಕು. ಅವಳು ಮೂರು ಕಾಲಗಳಲ್ಲಿ ತಪಸ್ಸನ್ನು ಮಾಡ್ತಾಳೆ ಅನ್ನೋ ವರ್ಣನೆ ಮುಂದಿನ ಪದ್ಯಗಳಲ್ಲಿ ಬರುತ್ತೆ. ನಿರ್ಧರಿಸ್ತಾಳೆ ಎಲ್ಲಿಂದ ಒಂದೊಂದು ಸರ್ತಿಗೂ ಒಂದೊಂದು ಸ್ಥಳವನ್ನು ಅವಳು ಆಯ್ಕೆ ಮಾಡ್ಕೊತ ಹೋಗ್ತಾಳೆ. ಮಹಾರಾಣಿಯಾಗಿದ್ದಂಥವಳು ಅನೇಕ ಅವಳ ವೇಷಭೂಷಣಗಳಲ್ಲಿ ರಾಣಿಯ ಒಂದು ರಾಜಕುಮಾರಿಯ ವೇಷಗಳಿರುತ್ತೆ, ಅದನ್ನೆಲ್ಲ ಕಳಚಿಟ್ಟಿದ್ದಾಳೆ. ಜೊತೆಗೆ ಆ ತಪಸ್ಸಿಗೆ ಇವಳಿಗೆ ಸಹಾಯಕವಾಗಿ ಇಬ್ಬರು ಸಹಚರಗಳನ್ನ ಕಳಿಸಿರ್ತಾರೆ. ಅವರ ಹೆಸರೇ ಜಯ ಮತ್ತು ವಿಜಯ್. ಅಲ್ಲಿ ವೈಕುಂಠದಲ್ಲಿ ನಾರಾಯಣನಿಗೆ ವೈಕುಂಠ ದ್ವಾರವನ್ನು ಕಾಪಾಡೋದಕ್ಕೆ ಜಯ ವಿಜಯರಿದ್ದರು. ಇಲ್ಲಿ ಗಿರಿಜೆಗೆ ಅವಳ ತಪಸ್ಸಿಗೆ ಅವಳಿಗೆ ಎಲ್ಲ ರೀತಿಯ ಸಹಕಾರ ನೀಡೋದಕ್ಕೆ ಅಂತಂದ್ಬಿಟ್ಟು ಜಯ ವಿಜಯರಿರ್ತಾರೆ. ಅವ್ರೇನು ಮಾಡ್ತಾರೆ, ಇವಳ ತಪಸ್ಸಿಗೆ ಹೋಗಬೇಕು ಅಂದರೆ ಮೊದಲಿಗೆ ಅವಳ ಕೇಶದ ಒಂದು ಕೇಶಕ್ಕೆ ಜಡೆಯನ್ನು ಹೆಡೆಯುವಂಥದ್ದು. ಆಮೇಲೆ ಜಟಾರಚನೆ ಅಂದರೆ ಆ ರುಮಾಲನ್ನು ಕಟ್ಟಿ ತಪಸ್ಸುಗಳಿಗೆ ಯಾವ ರೀತಿ ಕೂತ್ಕೊಳ್ತಾರೆ ಆ ರೀತಿ ಅವಳನ್ನ ಸಿದ್ಧ ಮಾಡಿದ್ದಾರೆ. ಆ ಕಮಲಮುಖಿಯರಾದ ಸಖಿಯರು, ಮಹಾರಾಣಿಯರ ಸಖಿಯರು ಕೂಡ ಅನುರೂಪವಂತರು. ಕವಿಯ ಒಂದು ಕಾವ್ಯದಲ್ಲಿ ನೋಡಿದಾಗ ಕೇವಲ ಗಿರಿಜೆಯನ್ನು ಮಾತ್ರ ವರ್ಣಿಸೋದಿಲ್ಲ, ಚಂದ್ರಮುಖಿಯರು ಅಂತ ಕೂಡ ಹೇಳ್ತಾರೆ ಸಖಿಯರನ್ನ. ಅಂತಹ ಅನುರೂಪರಾದಂತಹ ಸಖಿಯರೊಡನೆ ಅವಳು ತುಂಬ ಸಂತೋಷವಾಗಿ ನಗೆಮುಖದಿಂದ ಆ ಶಂಕರನನ್ನು ಅರಸಿ ಅವಳು ಆ ಗಿರಿಜಾತೆಗೆ ಜಡೆಗಳನ್ನು ವಿರಚಿಸಿ ಅವಳ ಅಂಗಗಳಲ್ಲಿ ಭಸ್ಮೋದ್ಧೂಳನ, ಎಲ್ಲಿ ಬಂಗಾರದ ವಜ್ರ ವೈಡೂರ್ಯದ ಒಡವೆಗಳಿತ್ತೋ, ಎಲ್ಲಿ ರೇಷ್ಮೆಯ ಬಟ್ಟೆ ಇತ್ತೋ, ರೇಷ್ಮೆಯ ಬಟ್ಟೆಯನ್ನು ಕಳಚಿ ನಾರುಮಡಿ ಒಡವೆಗಳನ್ನು ಕಳಚಿ ಈ ಒಂದು ಭಸ್ಮದ ಲೇಪನವನ್ನು ಮಾಡಿದ್ದಾರೆ. ಆ ಸುರಸತಿಯರು ಅಂದರೆ ಸುರಸತಿಯರು ಪ್ರೇಮದಿಂದ ಗಿರಿಜೆಗೆ ಭಸ್ಮೋದ್ಧೂಳನವನ್ನು ಮಾಡಿದ್ದು ಆಕೆಗೆ ಯಾವ ರೀತಿ ಅನಿಸಿತ್ತು ಅಂದರೆ ಕರ್ಪೂರ ಧೂಳಿಯಿಂದ ಕೂಡಿದಂತಹ ಪುಷ್ಪಮಾಲೆಗಳನ್ನು ಸೂಡಿದಂತಿತ್ತು. ಅಷ್ಟು ಪರಿಮಳ ಭರಿತವಾದಂತಹ ಒಂದು ಹಾರಗಳನ್ನೇ ಹಾಕ್ಕೊಂಡಾಗಿತ್ತು. ಆಮೇಲೆ ಆ ತಾವರೆಯ ಸಖಿಯರು ಹೇಮಕೂಟದ ಒಡೆಯಾದಂತಹ, ಹೇಮಕೂಟ ಅಂದರೆ ಹಿಮಾಲಯ, ಅದರ ಒಡೆಯನಾದಂತಹ ಪರಶಿವನ ಅರಸಿಗೆ ಪ್ರೇಮದಿಂದ ತಪೋಯೋಗ್ಯವಾದಂತಹ ನಾರುಮಡಿ ಉಡಿಸಿದರು. ತಪಸ್ಸಿಗೆ ಯಾವ ರೀತಿಯ ಅಲಂಕಾರ ಬೇಕೋ ಆ ಅಲಂಕಾರವನ್ನು ಮಾಡಿ ಜೊತೆಗೆ ಅವಳಿಗೆ ಒಡವೆಗಳ ಬದಲಾಗಿ ರುದ್ರಾಕ್ಷಿಯನ್ನು ಹಾಕಿದ್ದಾರೆ. ಆ ರುದ್ರಾಕ್ಷಿಗಳ ಒಂದು ವರ್ಣನೆಯನ್ನು ಕವಿ ಹೇಳ್ತಾನೆ, ಸಾಕ್ಷಾತ್ ಶಿವನ ಮುಖವೇ ಇದ್ದಿತೇನೋ ಅಂತ. ರುದ್ರಾಕ್ಷಿ ಬಗ್ಗೆ ಅನೇಕ ವರ್ಣನೆಗಳು ಬರುತ್ತೆ. ಏಕಮುಖ ರುದ್ರಾಕ್ಷಿ ಅಂತ ಹೇಳ್ತಾರೆ. ರುದ್ರಾಕ್ಷಿಯನ್ನು ನಾವು ಕಂಡುಬಿಟ್ಟು ಸರಿಯಾಗಿ ಗಮನಿಸಿದಾಗ ಓಂಕಾರ ಇರುವಂತಹ ರುದ್ರಾಕ್ಷಿಗಳು, ಪಂಚಮುಖ ಇರುವಂತಹ ರುದ್ರಾಕ್ಷಿಗಳು ಅಂತ ಬರುತ್ತೆ. ಇಲ್ಲಿ ಆ ಸಾಕ್ಷಾತ್ ಪರಶಿವನನ್ನೇ ಧರಿಸಿದ ಒಂದು ಅನುಭವ ಅವಳಿಗೆ ಆ ರುದ್ರಾಕ್ಷಿಯನ್ನು ಧರಿಸಿದಾಗ ಆಗಿರುತ್ತೆ. ಆ ಒಂದು ಇವುಗಳನ್ನೆಲ್ಲ ಧರಿಸಿದವರಿಗೆ ಒಂದು ಅಕ್ಷಯ ಸುಖ. ಕ್ಷಯ ಅಂದರೆ ನಾಶ ಆಗೋದು, ಅಕ್ಷಯ ಅಂದರೆ ಶಾಶ್ವತವಾಗಿರುವಂತಹ ಸುಖವನ್ನು ಕೊಡುತ್ತವೆ ಅನ್ನೋ ನಂಬಿಕೆ ಇದೆ. ರುದ್ರಾಕ್ಷಿ ನಾವು ಧರಿಸಿದ್ರೆ ನಮಗೆ ಅದರ ಒಂದು ಔಷಧೀಯ ಗುಣ ಇರ್ಬೋದು, ಆಧ್ಯಾತ್ಮ ಶಕ್ತಿ ಇರ್ಬೋದು. ಹಾಗಾಗಿ ನಮ್ಮ ಪರಶಿವ ಯಾವಾಗಲೂ ರುದ್ರಾಕ್ಷಿಯನ್ನೇ ಧರಿಸಿರ್ತಾನೆ. ಆ ರುದ್ರಾಕ್ಷಿಯನ್ನು ಧರಿಸಿ ಅವಳನ್ನು ತಪಸ್ಸಿಗೆ ಸಿದ್ಧ ಮಾಡಿ ಕೂಡಿಸಿದ್ದಾರೆ ತಪಸ್ಸು. ಮುಂದೆ ಅವಳ ತಪಸ್ಸಿನ ಬಗ್ಗೆ ನಾವು ಪದ್ಯದಲ್ಲಿ ಕೇಳೋಣ.
ಅಲ್ಲ, ಅದು ಮೂರು ವರ್ಣನೆ ಇದೆ.
ಮೂರು ವರ್ಣನೆ ಈಗಾಗಲೇ ಹೇಳಿದೆ, ಯಾಕೆಂದರೆ ಗಿರಿಜೆಗೆ ಕಲ್ಯಾಣ ಮಾಡಬೇಕಲ್ವ, ನಮಗೆ ಸಮಯ ತುಂಬ ಕಡಿಮೆ ಇದೆ. ಅವಳು ಬೇರೆ ಬೇರೆ ಜಾಗಗಳನ್ನು ಹುಡುಕೊಂಡು ಹೋಗಿದ್ದಾಳೆ, ಬೇರೆ ಬೇರೆ ಕಾಲಗಳಲ್ಲಿ ತಪಸ್ಸನ್ನು ಮಾಡ್ತಿದ್ದಾಳೆ. ಆ ಗಿರಿಜೆಯ ತಪಸ್ಸಿನ ವರ್ಣನೆ ಹರಿಹರನ ಕಾವ್ಯದಲ್ಲಿ ಯಾವ ರೀತಿ ಇದೆ ಅಂತಂದರೆ, ಅವಳು ತಪಸ್ಸು ಮಾಡಿದ್ದೆ ಯಾರ ಆದೇಶದಂತೆ? ಯಾರು ಹೇಳಿದ್ರು ತಪಸ್ಸು ಮಾಡೋದಕ್ಕೆ? ನಾರದರು ಹೇಳಿರ್ತಾರೆ. ಅವರ ಆದೇಶದಂತೆ ಅವಳು ತಪಸ್ಸನ್ನು ಶುರು ಮಾಡಿದಾಳೆ. ಅವಳ ಮೊದಲನೆಯದಾಗಿ ಅವಳು ಮಾಡಿದಂತಹ ತಪಸ್ಸು ಉಷ್ಣ, ಅಂದರೆ ತಾಪದ ತಪಸ್ಸು. ತಪಸ್ಸು ಅಂದರೆ ತಪ ಅಂದ್ರೇ ಶಾಖ ಅನ್ನುವಂಥದ್ದು. ಅದರಲ್ಲಿ ಎಂತಹ ಪರಿಣಾಮ ಆಗಿತ್ತು ಅಂತಂದರೆ, ಆ ಪ್ರಕೃತಿಯಲ್ಲಿ ಎಂತಹ ಪರಿಣಾಮ ಆಗಿತ್ತು ಅಂತಂದರೆ, ಪ್ರಕೃತಿಯಲ್ಲಿನ ವಿಕೋಪ ವ್ಯತಿರಿಕ್ತ ಪರಿಣಾಮ, ಅದು ಮಳೆಗಾಲನೇ ಆಗಿದ್ರೂ ಕೂಡ ಪಾರ್ವತಿ ಆ ತಪಸ್ಸನ್ನು ಮಾಡಿದ್ರಿಂದ ಘೋರವಾಗಿ ಆ ತಾಪದ ಒಂದು ಪರಿಣಾಮ ಆಗ್ತಾ ಇತ್ತು. ಸುತ್ತಲೂ ಕೂಡ ಅದೆಷ್ಟೇ ಉಷ್ಣದ ಪರಿಣಾಮ ಆದರೂ ಕೂಡ ಈ ಪಾರ್ವತಿಗೆ ಪರಶಿವನ ಧ್ಯಾನ ಅನ್ನೋದು ಮಾತ್ರ ತಂಪನ್ನು ನೀಡ್ತಾ ಇತ್ತು. ಸಾಲದಂತೆ ಅವಳ ಒಡಲನ್ನೇ ಎಲ್ಲ ರೀತಿನಲ್ಲೂ ಆ ಉಷ್ಣತೆ, ತಾಪ, ಹಬೆ, ಜ್ವಾಲೆಗಳು ಎಲ್ಲ ಸುಡ್ತಾ ಇದ್ರು ಕೂಡ ಅಚಲವಾಗಿ ತಪಸ್ಸನ್ನು ಮಾಡಿದ್ದು. ಅದರ ಬಗ್ಗೆ ಆದರೂ ಕೂಡ ಆ ತಪಸ್ಸು ಎಷ್ಟೇ ಅವಳಿಗೆ ಒಂದು ಉಷ್ಣತೆಯ ಪ್ರಭಾವ ಬೀರ್ತಾ ಇದ್ರೂ ಕೂಡ ಶಿವನ ಧ್ಯಾನ ಅನ್ನುವಂತಹ ತಂಪು ಅವಳಿಗೆ ಎಲ್ಲೋ ಒಂದು ಕಡೆ ತಂಪನ್ನು ಈತಾ ಇತ್ತೇನೋ ಅನ್ನೋ ರೀತಿ ಅವಳು ಯಾವುದಕ್ಕೂ ವಿಚಲಿತಳಾಗದಿರ ತನ್ನ ತಪಸ್ಸನ್ನು ಮುಂದುವರಿಸಿದಳು ತಾಪದಲ್ಲಿ. ಇನ್ನು ಮಳೆಯಲ್ಲಿ ಕವಿ ಹೇಳ್ತಾನೆ, ಅವಳು ಮಳೆಗಾಲದಲ್ಲಿ ಮಾಡಿದಂತಹ ತಪಸ್ಸು ಹೇಗಿತ್ತು ಅಂತಂದರೆ, ಆಲದ ಮರದ ಕೆಳಗೆ ತಪಸ್ಸಿನಲ್ಲಿ ನಿಂತಾಗ, ಆಲದ ಮರದ ಕೆಳಗೆ ತಪಸ್ಸಿನಲ್ಲಿ ನಿಂತಾಗ ಆದ ಪ್ರಕೃತಿಯ ಆನಂದಮಯ ವರ್ಣನೆ. ಆಲದ ಮರದ ಕೆಳಗಡೆ ಮಳೆ ಬಂದಾಗ ನಿಂತರೆ ನಮಗೂ ಒಂದು ರೀತಿಯಾದಂತಹ ಆನಂದ ಆಗುತ್ತೆ. ಅದರ ಒಂದು ಹೆಚ್ಚಿನ ವರ್ಣನೆಯನ್ನು ಹೇಳ್ತಾರೆ. ಕಲ್ಪತರುವಿನ ಫಲರಸದಿಂದ ಒಂದು ಅಭಿಷೇಕ ಮಾಡುವ ನವವೈಭವವು. ಕಲ್ಪತರು ಆ ಆಲದ ಮರವಿನ ಕೆಳಗಡೆ ಅವಳು ಮಾಡ್ತಾ ಇರುವಂತಹ ತಪಸ್ಸು ಹೇಗಿತ್ತು ಅಂದರೆ, ಮಳೆಗಾಲದಲ್ಲಿ ಮಳೆ ಆಲದ ಮರ ಅಂತ ಇಟ್ಕೋಬೇಕು. ಕಲ್ಪತರುವಿನ ಫಲರಸದಿಂದ ಒಂದು ಅಭಿಷೇಕ ಮಾಡುವ ನವವೈಭವವೋ ಅನ್ನೋ ರೀತಿಯಲ್ಲಿ ಆಲದ ಮರದ ಕೆಳಗೆ ಅವಳು ನಿಂತು ತಪಸ್ಸನ್ನು ಮಾಡ್ತಾ ಇದ್ಲು ಎಂಬ ವರ್ಣನೆ ಮಳೆಗಾಲದ್ದು. ಇನ್ನು ಚಳಿಗಾಲ, ಇದು ನಾನು ಬರೀ ಎರಡೆರಡು ಲೈನ್ನಲ್ಲೇ ಹೇಳ್ತಾ ಇದ್ದೀನಿ. ಕವಿ ಅನೇಕ ಪದ್ಯಗಳಲ್ಲಿ ವರ್ಣಿಸಿದ್ದಾರೆ. ಪ್ರಾಣಿಗಳಲ್ಲಿ, ಸಸ್ಯಗಳಲ್ಲಿ, ಜೀವಕುಲದಲ್ಲಿ ಕೂಡ ಅನೇಕ ಬದಲಾವಣೆ ಆಗೋಗುತ್ತೆ. ಬೇಸಿಗೆನಲ್ಲಿ ಏನೇನಾಗಬೇಕು, ಹಾವು ಚೇಳುಗಳೆಲ್ಲ ಈಚೆಗೆ ಬರುವಂಥದ್ದು, ನೀರಡಿಕೆ ಆಗುವಂಥದ್ದು, ನೀರಿಗೋಸ್ಕರ ಪ್ರಾಣಿಗಳು ಈಚೆ ಬರೋದು, ಹಾಹಾಕಾರ ಎಲ್ಲವೂ ಆಗಿರುತ್ತೆ. ಅದೇ ರೀತಿ ಮಳೆಗಾಲದಲ್ಲಿ ಪ್ರಳಯವೂ ಆಗಿರುತ್ತೆ. ಇನ್ನು ಚಳಿಗಾಲ ಅಂತ ನೋಡಿದಾಗ ಆ ಶಿಶಿರ ಋತುವಿನ ವರ್ಣನೆ, ಚಳಿಗಾಲ ಅಲ್ಲದೇ ಇದ್ರೂ ಕೂಡ ಆ ನೃಪಾಲನಿಗೆ ಹೆದರಿ ಮೃಗ ಪಕ್ಷಿಗಳು ಕೊಳಗಳಲ್ಲಿ, ಪೊಟ್ರೆಗಳಲ್ಲಿ ಪೊಕ್ಕಿ ಋತುವಿಗೆ ಸ್ವಾಗತಿಸಿದರು ಅನ್ನೋ ರೀತಿಯಲ್ಲಿ ಅವಳ ತಪಸ್ಸು ಅಷ್ಟು ಪರಿಣಾಮ ಆಗಿತ್ತು. ಒಟ್ಟಿನಲ್ಲಿ ಗಿರಿಜೆ ಅಗಜೆ ಸರೋವರ, ಬೆಟ್ಟದ ತಪ್ಪಲು ಮುಂತಾದ ಕಡೆ ಅವಳು ತಪಸ್ಸನ್ನು ಮಾಡಿದಾಳೆ. ಹೀಗೆ ನಿಷ್ಠುರವಾದ ಬೇಸಿಗೆನಲ್ಲೂ ಮಳೆಗಾಲದ ಜಲಪ್ರಳಯದಲ್ಲೂ ಮಾಗಿಯ ಮಹಾಶೀತದಲ್ಲಿಯೂ ಕೂಡ ಆ ಮುಕ್ಕಣ್ಣನ ಭಾಮಿನಿಯಾದಂತಹ ಪಾರ್ವತಿಯು ಮಾಡುತ್ತಿದ್ದಂತಹ ಅನುಪಮವಾದ ತಪಸ್ಸಿನ ಪ್ರಭಾವ ಯಾರಿಗೆ ತಟ್ಟಿದೆ? ಹಿಮಾಲಯದಲ್ಲಿದ್ದಂತಹ ಶಿವನಿಗೆ ತಟ್ಟಿತು. ಅವನ ದೇಹದಲ್ಲಿ ಪ್ರತಿಯೊಂದು ಅವಯವದಲ್ಲೂ ಕೂಡ ಪಾರ್ವತಿಯ ತಪಸ್ಸಿನ ಒಂದು ಪ್ರಭಾವ ಮೂಡೋದಕ್ಕೆ ಶುರುವಾಯಿತು. ಅಂದ್ಕೊಂತಾನೆ, ಇನ್ನು ನಾನು ಇಲ್ಲಿ ಇದ್ದರೆ ನನ್ನ ಕೆಲಸ ಆಗೋದಿಲ್ಲ. ಆ ತಪಸ್ಸಿನ ಶಕ್ತಿ ಶಿವನನ್ನೇ ಎಬ್ಬಿಸುವ ಅಷ್ಟು ಪರಿಣಾಮಕಾರಿಯಾಗಿತ್ತು. ಆದ್ದರಿಂದ ಅವನಿಗೆ, ಪುರಹರನಿಗೆ ಎಚ್ಚರ ಕೂಡ ಆಗೋಯ್ತು. ಆಗ ಆ ಕರುಣಾಮೂರ್ತಿಯಾದಂತಹ ಶಿವ ಕೆಚ್ಚುಗಟ್ಟಿದ ಧೈರ್ಯ ಒಡೆದು ಕಾರುಣ್ಯ ಮಾಡಿತು. ಅವನಿಗೀಗಾಗಲೇ ಕೋಪನೂ ಬಂದಿದೆ. ಯಾಕೆ? ಮನ್ಮಥ ಈಗಾಗಲೇ ಅವನ ತಪಭಂಗ ಮಾಡಿ ಆ ಮನ್ಮಥನನ್ನು ಸುಟ್ಟು ಹಾಕಿದ್ದು ಆಗಿದೆ. ಅಲ್ಲಿ ಕೂಡ ಒಂದು ಪ್ರಸಂಗನೂ ಬಂದಿದೆ. ರತಿಯ ಗೋಳನ್ನು ಇವಳು ಪಾರ್ವತಿ ಕೇಳಿರ್ತಾಳೇನೋ, ಅದು ಮುಂದೆ ಕಥೆನಲ್ಲಿ ಬರುತ್ತೆ. ಇಷ್ಟೆಲ್ಲ ಆದರೂ ಕೂಡ ಆ ಶಿವನಿಗಿದ್ದಂತಹ ಕೋಪವೆಲ್ಲ ಹೋಗಿ ಕಾರುಣ್ಯ ಮೂಡಿತು. ಯಾವುದರಿಂದ? ಗಿರಿಜೆ ಮಾಡಿದ ಶಕ್ತಿಯಿಂದ, ತಪಸ್ಸಿನ ಶಕ್ತಿಯಿಂದ. ಆಗ ಆ ಶಿವನ ಆಗಮನವನ್ನು ಕವಿ ಯಾವ ರೀತಿ ವರ್ಣಿಸಿದ್ದಾನೆ ನೋಡೋಣ.
ವಟುವೇಷ.
ದಶಭುಜ.
ದಶಭುಜಮಂ ಪಂಚಾಸ್ಯಮಂ ಶೇಷ ಭೀಮಾಂಗವಿತತಿಯಂ ತನುವಿನೊಳಂ ವಶಮಂ ಮಾಡು ತಡಂಗಿಸಿ ಪಶುಪತಿ ವಟುವೇಷದಿಂದಂ ಒಪ್ಪುತ್ತಿರ್ದಂ ಗಿರಿಸುತೆಯಂ ಕಾಣ್ಬಲಂ ವರಪರಮ ಬ್ರಹ್ಮಚರ್ಯದಿಂದಂ ಗಿರಿಸುತೆಯಂ ಕಾಣ್ಬಲಂ ವರಪರಮ ಬ್ರಹ್ಮಚರ್ಯದಿಂದಂ ತಾನಿರ್ದಿರವಂ ತೋರುವ ತೆರದಿಂ ಗಿರೀಶಂ ಗಿರೀಶಂ ವಟುವೇಷಮಂ ವಿರಾಜಿಸಿ ತಳೆದಂ ಅಂತುಂ ತಳೆದು.
ಅಂತುಂ ತಳೆದು. ಪರಶಿವ ಅಲ್ಲಿಂದ ಎಚ್ಚರವಾಗಿದ್ದಾನೆ. ಪನ್ನಗಭೂಷಣ ಅವಳ ಮನಸ್ಸನ್ನು ಪರೀಕ್ಷಿಸಬೇಕು ಅಂತ ಬಯಸಿ ಬಂದು ಅವಳ ಮುಂದೆ ನಿಂತಿದ್ದಾನೆ. ದಶಭುಜ ಅಂತಂದರೆ 10 ಅವತಾರಗಳನ್ನು ಎತ್ತಿದಂಥವನು. ಪಂಚಮುಖ, ಪಂಚಮುಖ ಅಂತಂದರೆ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ, ಈ ಒಂದು ಪಂಚಮುಖವನ್ನು ಧರಿಸಿದಂಥವನು. ಜೊತೆಗೆ ಭೀಮಾಂಗನು. ಭೀಮ ಅಂದರೆ ಆ ಹೆಸರಿನ ಒಂದು ಅರ್ಥ ಏನು ಅಂದರೆ ಶಕ್ತಿ ಮತ್ತು ಚೈತನ್ಯವನ್ನು ಹೆಚ್ಚಿಸುವಂತಹ ಸ್ನಾಯುಗಳ ಬೆಳವಣಿಗೆ ಅಂತ ಹೇಳ್ತಾರೆ. ಜೊತೆಗೆ ಆ ಭೀಮಾಂಗ ಅಂತಂದರೆ ಆ ಧ್ವನಿಯಲ್ಲೂ ಕೂಡ ಗಡಸುತನ ಅನ್ನೋದು. ಇವನ್ನೆಲ್ಲ ಹೊಂದಿರುವ ಭೀಮಾಂಗ ಅಂತ ಶಿವನಿಗೆ ಯಾಕೆ ಹೇಳ್ತಾರೆ ಅಂದರೆ ಒಂದು ಈ ಗುಣ ಇರ್ಬೋದು, ಜೊತೆಗೆ ಭೀಮ ಅಂತಂದರೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೊಂದಿರುವಂತಹ ಅಂಗವನ್ನು ಹೊಂದಿರುವಂಥದ್ದು. ಅದಕ್ಕೆ ಪರಶಿವನಿಗೆ ನಾವು ಎಲ್ಲ ರೀತಿಯಲ್ಲೂ ಜಲಾಭಿಷೇಕ ಮಾಡುವಂಥದ್ದು, ಅವನನ್ನು ಆರಾಧಿಸುವಂಥದ್ದು, ಇದೆಲ್ಲನೂ ನಾವು ಬರೀ ಕಲ್ಲಿಗೆ ಮಾಡ್ತೀವಿ ಅಂತಲ್ಲ, ಅದರ ಒಂದು ಪರಿಣಾಮನೇ ಬೇರೆ ರೀತಿಯಲ್ಲಿರುತ್ತೆ ಅನ್ನೋದು. ಇಷ್ಟೆಲ್ಲ ಅವತಾರವನ್ನು ತಾಳಿದಂತಹ ಮಹಾಮಹಿಮ ಯಾವ ರೀತಿ ಬಂದಿದ್ದಾನೆಂದರೆ ವಟುವೇಷಧಾರಿಯಾಗಿ ಬಂದಿದ್ದಾನೆ. ಪರಮಶಿವ ಒಂದು ಪುಟ್ಟ ಬಾಲಕ, ವಟುವೇಷ, ಬ್ರಹ್ಮಚಾರಿ. ಸಾಮಾನ್ಯವಾಗಿ ಬ್ರಹ್ಮಚಾರಿಗಳಿಗೆ ತಮ್ಮದೇ ಆದಂತಹ ಶಕ್ತಿ ವೈಶಿಷ್ಟ್ಯಗಳಿರುತ್ತೆ. ಬ್ರಹ್ಮಚಾರಿಗಳನ್ನು ನೋಡಿದ ತಕ್ಷಣವೇ ಎಲ್ಲರೂ ಗೌರವಿಸ್ತೀವಿ ನಾವು. ಅವರು ಚಿಕ್ಕೋರೇ ಆದರೂ ಕೂಡ ಅವರಿಗೆ ನಮಸ್ಕಾರ ಮಾಡ್ತೀವಿ. ಯಾಕೆ ಅಂದರೆ ಉಪನಯನ ಅಂದರೆ ಎರಡನೆಯ ಕಣ್ಣನ್ನು ಪಡೆದಂಥವ್ರು ಜ್ಞಾನಿಗಳಾಗಿರ್ತಾರೆ, ಅವರ ಅಧ್ಯಯನದಲ್ಲಿ ಅಷ್ಟೊಂದು ಜ್ಞಾನವನ್ನು ಪಡ್ಕೊಳ್ತಾ ಇರ್ತಾರೆ. ಅಂತಹ ಮಹಾಜ್ಞಾನಿ ವಟುವೇಷಧಾರಿ ಇಲ್ಲಿ ಬಂದಿದ್ದಾನೆ. ಬಂದು ನೋಡ್ತಾನೆ. ಅವನ ಆಗಮನದ ಒಂದೆರಡು ವಿಶೇಷತೆಯನ್ನು ಕವಿ ವರ್ಣಿಸ್ತಾನೆ. ಅಲ್ಲಿ ಬೇಸಿಗೆ ಇದ್ರೂ ಕೂಡ ಎಲ್ಲಿಂದಲೋ ತಂಪಾದ ಗಾಳಿ ಬಂದ್ಬಿಡ್ತಂತೆ. ಯಾವಾಗ ವಟುವೇಷದಲ್ಲಿ ಶಿವನು ಆ ದಾಕ್ಷ ಪಾರ್ವತಿ ಅಗಜೆ ತಪಸ್ಸು ಮಾಡುವಂತಹ ಕಾಡಿನಲ್ಲಿ ಅವನು ಯಾವಾಗ ಬಂದನೋ, ಕಾಡಿನಲ್ಲಿರುವಂತಹ ಪ್ರತಿಯೊಂದು ಸಸ್ಯಗಳು, ಜೀವಿಗಳು ಎಲ್ಲವೂ ಕೂಡ ವ್ಯತಿರಿಕ್ತವಾದಂತೆ. ಅದು ಬೇಸಿಗೆ ಆಗಿದ್ರೂ ಕೂಡ ಅದೆಲ್ಲನೂ ತಂಪಾದ ಅನುಭವವನ್ನು ನೀಡೋದಕ್ಕೆ ಶುರು ಮಾಡಿದ್ರಂತೆ. ಇಲ್ಲಿ ಜಯ ವಿಜಯರು ನೋಡ್ತಾರೆ, ಇದೇನಿದು ಇದ್ದಕ್ಕಿದ್ದಂಗೆ ಪ್ರಕೃತಿಯಲ್ಲಿ ಇಂತಹ ಬದಲಾವಣೆ, ಆಮೇಲೆ ಸುವಾಸನೆ, ಪರಿಮಳೆ ಭರಿತ ವಾಸನೆ. ಆ ವಟು ಅಂದರೆ ಪರಮಶಿವ ಈಗಾಗಲೇ ಕಾಲಿಟ್ಟಿದ್ದಾನೆ ಆ ಒಂದು ಕಾಡಿನಲ್ಲಿ. ಬರ್ತಾನೆ, ಆ ಬಂದು ನೋಡ್ತಾನೆ ಆ ತಪೋವನವನ್ನೆಲ್ಲ ತನ್ನದೇ, ಇಡೀ ಜಗತ್ತೇ ತನ್ನದೇ ಆದಮೇಲೆ ನೋಡಿದಾಗ ಆ ಜಯ ವಿಜಯರನ್ನು ನೋಡ್ತಾನೆ. ನೋಡ್ಬಿಟ್ಟು ಅವನಿಗೆ ಆಶ್ಚರ್ಯ ಆಗತ್ತೆ. ಅಲ್ಲಿ ಕೂಡ ಆ ವಟುವಿಗೆ ಸಖಿಯರಿಗೆ ಗೊತ್ತಿರೋದಿಲ್ಲ ಯಾರು ಬಂದಿದ್ದಾರೆ ಅಂತ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಯಾರೇ ಬಂದರೂ ಕೂಡ ಆತಿಥ್ಯವನ್ನು ನೀಡುವುದು ನಮ್ಮ ಒಂದು ಸಂಸ್ಕೃತಿ. ಹಾಗಾಗಿ ಆ ವಟು ಬರಬೇಕಾದ್ರೆ ಏನು ಎಷ್ಟು ನಾಟಕೀಯವಾಗಿ ಬಂದಿರ್ತಾನೆ ಅಂದರೆ, ಎಲ್ಲಿಂದಲೋ ಓಡ್ ಬಂದ್ಬಿಟ್ನೇನೋ, ತುಂಬ ಸುಸ್ತಾಗೋಗಿದೆಯೇನೋ ಅನ್ನೋ ರೀತಿಯಲ್ಲಿ ಅವನು ಬಂದಾಗ ಆ ಜಯ ವಿಜಯರು ಏನು ಮಾಡ್ತಾರೆ, ಎಲ್ಲಿಂದ ಬಂದಿರಿ, ತಮಗೇನಾಗಬೇಕು? ಮೊದಲು ಅವರಿಗೆ ಕುಡಿಯೋದಕ್ಕೆ ಪಾನೀಯವನ್ನು ಕೊಡ್ತಾರೆ, ಹಣ್ಣು ಹಂಪಲನ್ನೆಲ್ಲ ಕೊಡ್ತಾರೆ. ಆ ಒಂದು ಆತಿಥ್ಯವನ್ನು ಸ್ವೀಕಾರ ಮಾಡಿದ ಮೇಲೆ ಕೇಳ್ತಾನೆ, ಏನು ನೀವು ಕಾಡಿನಲ್ಲಿ ಹೀಗಿದ್ದೀರಾ, ಏನು ವಿಷಯ?